ಗೆಲುದನಿಯು ಗುಡುಗುಡುಗಿ ಸೋಲು ಸೊಲ್ಲಡಗಿ ನಾಳೆಗಳು ನಮದೆನಿಸಿವೆ, ಭರವಸೆಯ ನಾಳೆಗಳು ನಮದೆನಿಸಿವೆ. ಗೆಲುದನಿಯು ಗುಡುಗುಡುಗಿ ಸೋಲು ಸೊಲ್ಲಡಗಿ ನಾಳೆಗಳು ನಮದೆನಿಸಿವೆ, ಭರವಸೆಯ ನಾಳೆಗಳು ನಮದೆನಿಸಿವೆ. ಶತಕವಿದ ನಡೆದು ಮರುಶತಕಕ್ಕಿದೋ ಹಿಂದುತ್ವ ವೀರರಸ ಹೊನಲುದಿಸಿದೆ, ಭರವಸೆಯ ನಾಳೆಗಳು ನಮದೆನಿಸಿವೆ, ಭರವಸೆಯ ನಾಳೆಗಳು ನಮದೆನಿಸಿವೆ. ನಮಗೋರ್ವಳೆ ತಾಯಿ.
ನಾವು ಈ ನಾಟಕವನ್ನ ನೋಡ್ಲಿಕ್ ಬಂದಿದ್ವಿ. ಎಷ್ಟೋ ಮಂದಿಗೆ ವೀರ ಸಾವರ್ಕರ್ ಹಿಸ್ಟ್ರಿ ಓದೋರ್ಗಷ್ಟೇ ಗೊತ್ತಿರ್ತದೆ.
ನಮಗೆ ಅತಿಯಾಗಿ ಸಾರ್ ಸಾವರ್ಕರ್ ಬಗ್ಗೆ ಭಾಳ ಗೊತ್ತಿರಲಿಲ್ಲ ಈ ಕರ್ನಾಟಕ ವಿಷಯ ನನ್ನ ಅನಿಸಿದ ಮಟ್ಟಿಗೆ.
ಇವತ್ತು ಸಾವರ್ಕರ್ ಅಂದ್ರ ಅವ ಹೇಡಿ ಹಂಗ ಹಿಂಗ ಅಂತಿದ್ದ, ಮತ್ತೆ ಇವ ಯಾಕ ಹಂಗಾದ ಅನ್ನೋದ್ರ ಬಗ್ಗೆ ಅವರು ಪೂರ್ತಿ ಚರಿತ್ರೆನ ಹೇಳ್ಬಿಟ್ರಲ್ರಿ.
ಆಮೇಲೆ ವೀರ್ ಸಾವರ್ಕರ್ ಬಗ್ಗೆ ಅಂತೂ ಏನು ಹೇಳೋದು, ಅವ್ರ ಅವ್ರಷ್ಟು ಸ್ಫೂರ್ತಿ ಕೊಡ್ತಾರೆ. ಅದ ನಾವು ಅದ ನಾಟಕ ಒಳಗೆ ಎಲ್ಲ ತೋರಿಸಿದ್ದಾರೆ, ಭಾಳ ಚೆನ್ನಾಗಾಗಿದೆ.
ಸೊ ವೀರ ಸಾವರ್ಕರ್ ಬಗ್ಗೆ ತಿಳ್ಕೊಳ್ಳುವಂತ ವಿಷಯ ನಮಗೂ ಬಹಳಷ್ಟು ಗೊತ್ತಿದ್ದಿಲ್ಲ. ಇಲ್ಲಿ ಬಂದ್ಮೇಲೆ ನಾಟಕ ನೋಡಿದ್ಮೇಲೆ ನಮಗೆ ಬಹಳಷ್ಟು ವಿಷಯ ತಿಳ್ಕೊಂಡ್ವಿ.
ಸ್ವಾತಂತ್ರ್ಯಕ್ಕಾಗಿ ಅವ್ರು ಬಹಳ ಇದು ಮಾಡ್ಯಾರ. ಅವ್ರನ್ನ ಹಿಂದಿನ ಸರ್ಕಾರ ಅವ್ರನ್ನ ಅವರ ಒಂದು ಹೋರಾಟನ ಮುಚ್ಚಿಟ್ಟು ತಮ್ಮದೇ ಆದಂತ ಕೆಲವೊಂದು ಪ್ರಚಾರನ ಬೆಳೆಸ್ಕೊಂತ ಈಗ ಜನಕ್ಕೆ ಅವ್ರ ಬಗ್ಗೆ ಏನು ತಿಳಿದಂಗೆ ಮಾಡಿಬಿಟ್ಟಾರ.
ಏನು ನಮ್ಮ ಕರ್ನಾಟಕ ರಾಜ್ಯದ ಬಸವ ತತ್ವ ಇತ್ತಲ್ಲ, ಆ ತತ್ವಗಳನ್ನು ಅವರಲ್ಲಿ ಅವು ಮೂಲ ಅದಾವ ಅಂತ ನಮ್ಗೆ ಇವತ್ತಿನ ನಾಟಕದಿಂದ ಗೊತ್ತಾಯ್ತು.
ಸಾವರ್ಕರ್ ಬಲಿದಾನ ಹಾಗೂ ಅವರ ತ್ಯಾಗದ ಅರಿವು ನಮ್ಮೆಲ್ಲ ಯುವಕರಿಗೆ ಆಗಿದ್ದು.
ಸೊ ಈ ಅಣ್ಣಿಗೇರಿ ಒಳಗೆ ನಮಗೆ Pralhad Joshi ಅವರು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಾನು ಧನ್ಯವಾದ ಹೇಳ್ತೀನಿ.